Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ನಮ್ಮನೇಲಿ ರಾಗಿ ಅಂಬ್ಲಿ ಮಾಡಿ ಸುಮಾರು ದಿನನೇ ಆಗಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆನೇ ರಾಗಿ ಅಂಬ್ಲಿನ ಮಾಡಿದ್ದೀನಿ. ಇನ್ನು ರಾಗಿ ಅಂಬ್ಲಿನ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಹಾಗೆಯೇ ದೇಹಕ್ಕೂ ಕೂಡ ತುಂಬ ತಂಪು. ಇನ್ನು ನಾನು ಕೂಡ ಅಂಬ್ಲಿ ಮಾಡಿಕೊಂಡು ಕುಡಿದೆ. ಇನ್ನು ಮಕ್ಕಳಿಗೆ ಕುಡಿಯೋದಕ್ಕೆ ಹಾಲನ್ನ ಮಾಡಿಕೊಟ್ಟೆ, ಅವರು ಕೂಡ ಹಾಲು ಕುಡಿದ್ರು. ಮಹೇಶ್ ಅವರು ಕಾಫಿ ಬೇಕು ಅಂದರು, ಅವ್ರಿಗೆ ಕಾಫಿನ ಮಾಡಿಕೊಟ್ಟೆ. ಇವತ್ತಿನ ತಿಂಡಿಗೆ ಚಪಾತಿನ ಮಾಡ್ತಾಯಿದ್ದೀನಿ. ಚಪಾತಿಗೆ ಕಾಂಬಿನೇಷನ್ ಆಗಿ ಸೋಯಾ ಚಂಕ್ಸು ಮತ್ತು ಪಾಲಕ್ ಸೊಪ್ಪನ್ನು ಬಳಸ್ಕೊಂಡು ಒಂದು ಗ್ರೇವಿನ ಮಾಡ್ತಾಯಿದ್ದೀನಿ. ಇನ್ನು ಪಾಲಕ್ ಸೊಪ್ಪನ್ನು ರಾತ್ರಿನೇ ಎಲ್ಲ ಬಿಡಿಸಿಟ್ಕೊಂಡಿದ್ದೆ. ಇವಾಗ ಫಸ್ಟು ನಾನು ಸೋಯಾ ಚಂಕ್ಸ್ನ ಚೆನ್ನಾಗಿ ತೊಳೆದು ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಪಾಲಕ್ ಸೊಪ್ಪನ್ನು ಕೂಡ ಚೆನ್ನಾಗಿ ತೊಳೆದು ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಗ್ರೇವಿನ ಮಾಡ್ಕೊಳ್ಳೋದಕ್ಕೆ ಫಸ್ಟು ಮೂರು ಈರುಳ್ಳಿ ಮತ್ತು ಮೂರು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಫಸ್ಟು ಪೇಸ್ಟ್ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಗ್ರೇವಿನ ಮಾಡ್ಕೊಳ್ಳೋದಕ್ಕೆ ಫಸ್ಟು ಒಂದು ಪಾತ್ರೆನ ಬಿಸಿಯಾಗೋದಕ್ಕಿಟ್ಟು ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಬಿಟ್ಟಿದ್ದೀನಿ. ಹಾಗೆಯೇ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಟೊಮೆಟೊ ಪೇಸ್ಟನ್ನು ಹಾಕಿ ಇವಾಗ ಸ್ವಲ್ಪ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ಹಾಕೋಬೇಕು. ಜೊತೆಗೆ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಪೇಸ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಬೇಯಿಸಿಟ್ಕೊಂಡಿರೋ ಸೋಯಾಬೀನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಬೇಯಿಸಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಕೂಡ ನೈಸಾಗಿ ರುಬ್ಕೋಬೇಕು. ಇವಾಗ ರುಬ್ಬಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಹಾಕಿ ಜೊತೆಗೆ ಸ್ವಲ್ಪ ಮೊಸರನ್ನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸೋಯಾ ಪಾಲಕ್ ಗ್ರೇವಿ ಕೂಡ ರೆಡಿಯಾಗಿ ಹೋಗುತ್ತೆ. ಇನ್ನು ಮಾಡ್ಕೊಳ್ಳೋದು ಕೂಡ ತುಂಬ ಈಸಿ, ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಚಪಾತಿ ಜೊತೆಗೆ ಕಾಂಬಿನೇಷನ್ ಆಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಗ್ರೇವಿ ಕೂಡ ಒಂದು ಕಡೆ ರೆಡಿ ಆಯಿತು. ಇವಾಗ ಚಪಾತಿನ ಲಟ್ಟಿಸಿ ಅದನ್ನು ಕೂಡ ಬೇಯಿಸಿ ಒಂದು ಕಡೆ ಎತ್ತಿಟ್ಕೊಂಡೆ. ಇನ್ನು ಮಕ್ಕಳು ಕೂಡ ಸ್ಕೂಲ್ಗೆ ರೆಡಿ ಆದರು. ಅವ್ರಿಗೂ ಕೂಡ ತಿನ್ನೋದಕ್ಕೆ ತಿಂಡಿನ ಕೊಟ್ಟು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಸ್ಕೂಲ್ಗೆ ಕಳಿಸಿದ್ದಾಯಿತು. ಇವಾಗ ಉಳಿದಿರೋ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಇನ್ನು ನಾನು ಕೂಡ ತಿಂಡಿ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಬೆಳಗ್ಗೆ ರಮ್ಯಾ ಫೋನ್ ಮಾಡಿದ್ಲು, ಇವತ್ತು ಸಿಟಿಗೆ ಹೋಗೋಣ ಅಂತ ಹೇಳಿ. ಕೆಲಸ ಎಲ್ಲ ಆದಮೇಲೆ ಹೋಗೋಣ ಅಂತ ಹೇಳಿದ್ದೆ. ಇನ್ನು ಕೆಲಸ ಕೂಡ ಬೇಗನೆ ಮುಗೀತು. ಹಾಗಾಗಿ ನಾವು ಕೂಡ ಇವಾಗ ಸಿಟಿಗೆ ಬಂದಿದ್ದೀವಿ.
ಅದು ಚೆನ್ನಾಗೈತಿ ನೋಡು.
ನೋಡಿ ಮೇಡಮ್ ಇಲ್ಲಿ.
ತೆಗಿ ಇದನ್ನು, ಇದನ್ನು ತೆಗಿ.
ಹ್ಮ್.
ಇದು ಚೆನ್ನಾಗಿದೆ, ಎಂಬ್ರಾಯ್ಡಿಂಗ್ ಡಿಸೈನ್ ಬಂದೈತೆ, ಲೈಟ್ ಕಲರು ನೋಡು. ಸರ್ ರಮ್ಯ ತಿರುಗ್ಸು. ಕ್ರೇಪ್ ಸಿಲ್ಕು ಎರಡು ಎರಡು ಮುನ್ನೂರು.
ಇಲ್ಲಿದೆ ಅಲ್ಲ ಅದು. ಎಲ್ಲೋಯ್ತಮ್ಮ?
ನೋಡು, ಇದು ಚೆನ್ನಾಗೈತೆ. ಯಾವ್ದು ತಗೋತೀಯ?
ಇದೇ ಇಟ್ಕೊಳ್ಳ ಇದೊಂದು ತೆಗೆ ನಾನ್ನೂರ ಮೂವತ್ತು.
ಇದು ಚೆನ್ನಾಗೈತೆ. ಹ್ಞೂ, ಇದು ಚೆನ್ನಾಗೈತೆ.
ಕಾಫಿ ಕಲರು.
ಇದು ನೋಡು.
ಇದೇ ಇರಲಿ.
ಹ್ಞೂ, ಕಲರ್ ಚೆನ್ನಾಗೈತೆ ಇದು.
ಹ್ಞೂ ಬಿಡಿ, ಇರಲಿ. ಚೆನ್ನಾಗಿ ಕಾಣುತ್ತೆ ಸಣ್ಣ ಉಟ್ರೆ ಅದು.
ಎಲ್ಲೋ.
ಅಲ್ಲಿ ಡ್ರೆಸ್ಗಳು ನೋಡ್ಬೋದು ರಮ್ಯ. ಸಾವಿರದ ಮುನ್ನೂರು ರೂಪಾಯಿಗೆ ಎರಡು ಸೆಟ್ಟು ರಮ್ಯ. ನೀವು ತಗೊಂಡಿದ್ದೀರಲ್ಲ ಅಂಗಡೀಲಿ ಒಂಬೈನೂರು ರೂಪಾಯಿಗೆ ನಮ್ಮ ಅಂಗಡೀಲಿ.
ಹ್ಞೂ, ಆ ಥರ.
ನೆಕ್ಸ್ಟ್ ನಾವು ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಲ್ಲಿ ಹಣ್ಣು ತರಕಾರಿ ಎಲ್ಲ ತಗೊಂಡ್ವಿ. ಇನ್ನು ಮಾರ್ಕೆಟಿಗೆ ಬಂದಾಗ ಒಂದು ವಾರಕ್ಕಾಗಷ್ಟು ಹಣ್ಣು ತರಕಾರಿ ಎಲ್ಲನೂ ತಗೊಂಡು ಹೋಗ್ತಿರ್ತೀವಿ. ಇನ್ನು ಮಳೆ ಇರೋದ್ರಿಂದ ಸ್ವಲ್ಪ ಜನ ಕೂಡ ಕಡಿಮೆ ಇದ್ದರು. ಮಾರ್ಕೆಟ್ ಕೂಡ ಸ್ವಲ್ಪ ಫ್ರೀಯಾಗಿತ್ತು. ನಮಗೇನು ಬೇಕೋ ಎಲ್ಲ ನೋಡಿಕೊಂಡು ನಿಧಾನಕ್ಕೆ ತಗೊಂಡು ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ. ನಾವು ಹೊರಡೋ ಟೈಮ್ಗೆ ಮಳೆ ಕೂಡ ಜೋರಾಗಿ ಶುರುವಾಗೋಯಿತು. ಇನ್ನು ಹಾಗೆ ಹೋದರೆ ಫುಲ್ ನೆಂದೋಗ್ತೀವಿ ಅಂತ ಹೇಳಿ ಸೈಡಲ್ಲಿ ನಿಂತಿದ್ವಿ. ಮಳೆ ಎಲ್ಲ ಕಡಿಮೆ ಆದಮೇಲೆ ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಸ್ಕೂಲಿಂದ ಬಂದಮೇಲೆ ಮಕ್ಕಳು ಫ್ರೆಶ್ ಅಪ್ ಆಗಿ ಸ್ನ್ಯಾಕ್ಸ್ ಎಲ್ಲ ತಿಂದು ಹೋಮ್ವರ್ಕ್ ಮಾಡೋದಕ್ಕೆ ಕೂತಿದ್ದಾರೆ. ಕುಶಲ್ ಸ್ಕೂಲಲ್ಲಿ ಡ್ರಾಯಿಂಗ್ ಮಾಡೋದಕ್ಕೆ ಹೇಳಿದ್ರು. ಅವನು ಕೂಡ ಡ್ರಾಯಿಂಗ್ ಮಾಡಿ ಕಲರಿಂಗ್ ಮಾಡ್ತಾ ಇದ್ದಾನೆ. ಆಯಿತಾ ಡ್ರಾಯಿಂಗ್ ಮಾಡಿ ತೋರಿಸು. ಹ್ಞೂ, ಕಲರಿಂಗ್ ನೀಟಾಗಿ ಮಾಡು. ರಾತ್ರಿ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಇವಾಗ ಒನ್ ಟೈಮ್ಗೆ ಏನು ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಇನ್ನು ಮನೇಲಿ ಚಿಕನ್ ಪಲಾವ್ ಮಾಡಿ ಸುಮಾರು ದಿನವೇ ಆಗಿತ್ತು. ಮೋಹಿತ್ ಚಿಕನ್ ತರಿಸಿ ಪಲಾವ್ ಮಾಡಿಕೊಡಿ ಅಮ್ಮ ಇವಾಗ ಒನ್ ಟೈಮ್ಗೆ ಅಂತ ಕೇಳ್ದ. ಸರಿ ಅಂತ ಹೇಳಿ ಮಹೇಶ್ ಅವ್ರಿಗೆ ಬರ್ತಾ ಹಾಗೆ ಚಿಕನ್ ತಗೊಬನ್ನಿ ಅಂತ ಹೇಳ್ದೆ. ಇನ್ನು ಅವ್ರು ಬರೋಷ್ಟರಲ್ಲಿ ಚಿಕನ್ ಪಲಾವ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ ಟೊಮೊಟೊ ಎಲ್ಲ ಸಣ್ಣದಾಗಿ ಹೆಚ್ಕೊಂಡು ಜೊತೆಗೆ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಮಹೇಶ್ ಅವ್ರು ಬಂದಮೇಲೆ ಇವಾಗ ಚಿಕನ್ ಪಲಾವ್ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡು ಇವಾಗ ಪಲಾವ್ನ ಮಾಡ್ತಾಯಿದ್ದೀನಿ.
ರಾತ್ರಿ ಒಂದು ಟೈಮ್ಗೆ ಸಾಂಬಾರು ಏನಾದರೂ ಮಾಡಬೇಕು ಅಂತ ಅಂದಾಗ ಸಾಂಬಾರೇನು ಮಾಡೋದಕ್ಕೆ ಹೋಗಲ್ಲ. ಇನ್ನು ಒನ್ ಟೈಮ್ಗೆ ಆಗೋ ರೀತಿ ಎಗ್ ರೈಸು ಅಥವಾ ಪಲಾವು, ಚಪಾತಿ, ಪಲ್ಯ ಈ ರೀತಿ ಬಿಸಿ ಬಿಸಿಯಾಗಿ ಮಾಡಿಕೊಂಡು ಊಟ ಮಾಡ್ತೀವಿ. ಇನ್ನು ರಾತ್ರಿ ಹೊತ್ತು ಸಾಂಬಾರನ್ನ ಮಾಡಿದ್ರೆ ನಾಳೆ ಮಧ್ಯಾಹ್ನ ಮತ್ತು ನಾಳೆ ರಾತ್ರಿಗಾಗುತ್ತೆ. ಹಾಗಾಗಿ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ಮಧ್ಯಾಹ್ನದ ಟೈಮ್ ಮಾಡ್ತೀನಿ. ಮಧ್ಯಾಹ್ನ ಟೈಮ್ ಮಾಡಿದ್ರೆ ಮಧ್ಯಾಹ್ನ ರಾತ್ರಿ ಎರಡು ಟೈಮ್ ಊಟ ಮಾಡ್ಬೋದು. ಇನ್ನು ಪಲಾವ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಜಾಸ್ತಿ ಹಾಕಿದ್ದೆ, ಹಾಗಾಗಿ ಚಿಕನ್ ಪಲಾವು ಗ್ರೀನ್ ಕಲರ್ ಬಂದಿತ್ತು. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಟೇಸ್ಟು ಕೂಡ ತುಂಬಾ ಚೆನ್ನಾಗಾಗಿತ್ತು. ಇವಾಗ ಚಳಿ ಇರೋದ್ರಿಂದ ಸಂಜೆ ಹೊತ್ತು ಮಕ್ಕಳಿಗೆ ಬಿಸಿ ಬಿಸಿಯಾಗಿ ಈ ರೀತಿ ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಕೂಡ ಹೋಮ್ವರ್ಕ್ ಎಲ್ಲ ಬರೆದು ಓದ್ಕೊಂಡಿದ್ದಾಯಿತು. ಇನ್ನು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಕೂಡ ಮಾಡಿದ್ವಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.